ಹುಲಿ ದಾಳಿಗೆ ಕರು ಬಲಿ. ಹೌದು, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಅನಗೋಡಿನಲ್ಲಿ ಹುಲಿ ದಾಳಿ ನಡೆಸಿದ್ದು ಕರು ಬಲಿಯಾಗಿದೆ. ಇನ್ನು ಇಂದು ಮಧ್ಯಾಹ್ನ 2 ಗಂಟೆ ಸುಮಾರಿನಲ್ಲಿ ಅನಗೋಡಿನಲ್ಲಿ ಜಮೀನಿನಲ್ಲಿ ಮೇಯುತ್ತಿದ್ದ ವೇಳೆ ಕರು ಮೇಲೆ ಹುಲಿ ದಾಳಿ ನಡೆಸಿದೆ. ಇನ್ನು ಅನಗೋಡು ಗ್ರಾಮದ ಚಂದ್ರೇಗೌಡ ಯಳವೇಗೌಡ ಅವರ ಕರುವಿಗೆ ಹುಲಿ ದಾಳಿ ನಡೆಸಿದೆ. ಇದೇ ವೇಳೆ ಗ್ರಾಮಸ್ಥರು ಅರಣ್ಯ ಇಲಾಖೆಯ ವಿರುದ್ಧ ಪ್ರತಿಭಟನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಇನ್ನು ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆ ನಡೆಸಿದರೆ ಎಸಿಎಫ್ ಸುಬ್ರಹ್ಮಣ್ಯ ವಸಂತ್ ಅವರು ಅರಣ್ಯ ಇಲಾಖೆಯ ವತಿಯಿಂದ ಆಗಮಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡುವ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಚೆಕ್ ಮಾಡ್ಕೊಳ್ತೀವಿ. ಇದ್ರೆ ನಾವು ಮುಂದಿನ ಪ್ರೊಸೀಜರ್ ಮಾಡ್ತೀವಿ.
ನಮ್ಗೇನ್ ಗೊತ್ತು ಸರ್, ಮೊನ್ನೆ ಕಚ್ಚಿನಗಳಲ್ಲಿ ಆಗದೆ, ಇವತ್ತು ಅನ್ಗೂಡಲ್ಲಾಗದೆ, ಆಚೆ ಮೊನ್ನೆ ಐರ್ಗೆಲ್ ಆಗದೆ, ಇದೇ ರೀತಿ ಪ್ರತಿ ದಿನ ನಮ್ಗೆ ಇದೇ ರೀತಿ ಆಯ್ತಾ ಇದ್ರೆ ನಾವ್ ಏನ್ ಮಾಡ್ಬೇಕು ಸರ್ ರೈತರು?
ಗೊತ್ತಾಯ್ತು, ಗೊತ್ತಾಯ್ತು. ನೋಡು, ಆಗದೆ ಹೋದ್ರೆ ಇದು ಲಾಸ್ಟ್ ವೀಕು 9 ಗಂಟೆಲಿ ಇವ್ರನ್ನ
ನಾವು
ಡಿಸ್ಟೆನ್ಸ್.
ಹಿಂದ್ಗಡೆಯಿಂದ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟೈತೆ.
ನಮ್ಗೆ ಅನ್ಗೂಡಿಂದ ಇಲ್ಲಿಗೆ 100 ಮೀಟರ್, 100-150 ಮೀಟರ್ ಡಿಸ್ಟೆನ್ಸ್ ಇದೆ. ವೆಟರ್ನರಿ ಹಾಸ್ಪಿಟ್ಲಿಗೂ ಇಲ್ಲಿಗೂ 100 ಮೀಟರ್ ಡಿಸ್ಟೆನ್ಸ್ ಅದೇ. ಅನ್ಗೂಡ್ ಪಕ್ಕದಲ್ಲಿ ಆಡಾಗ್ಲೇ ಮಧ್ಯಾಹ್ನ 2, 2:30ರಲ್ಲಿ ಬಂದು ಅಟ್ಯಾಕ್ ಮಾಡ್ತದೆ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು ಸರ್?
ಆಯ್ತು, ಹಿಡಿಯೋಕೆ ವ್ಯವಸ್ಥೆ ಮಾಡೋಣ.
ರೈತರು ನಮ್ಗೆ ಇಷ್ಟೊಂದು ತುಂಬಾ ಇದಾಯ್ತದೆ ಸರ್. ನೀವ್ ಹೇಳ್ತಾ ಇದ್ರಿ ಹಿಡಿಯಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ. ದಯಮಾಡಿ ನಿಮ್ಗೆ ಮೇಲ್ಮಟ್ಟಕ್ಕೆ ಇದು ವಿಚಾರನ ಮುಟ್ಟಿಸಿ.
ಇಲ್ಲ, ನಮ್ಮ DCF Saheb madam ಹತ್ರ ಮಾತಾಡಿದ್ದೀನಿ.
ಇದು ಇಲ್ಲ ಅಂತಂದ್ರೆ ನಾವು ನಿಜವಾಗ್ಲೂ ಇದನ್ನ ಸತ್ಯಾಗ್ರಹ ಮಾಡಕ್ಕಂತೂ ಖಚಿತ. ಯಾಕೆಂದ್ರೆ ಸ್ಟ್ರೈಕ್ ಮಾಡಕ್ಕೆ ನಮ್ಗೆ ಈಗ ಆಲ್ರೆಡಿ ನಾವು ಈ ಸ್ಟ್ರೈಕ್ ನ ನಾವು ಮುಂಚೆನೆ ಮಾಡ್ಬೇಕು ಅನ್ಕೊಂಡಿದ್ದು. ಈಗ ಯಾಕೆಂದ್ರೆ ನಮ್ಗೆ ಈಗ ನೇರವಾಗಿ ಈಗ ಗೊತ್ತಾಗೈತೆ. ಈಗ ಈ ರೀತಿ ಆಗಿ ಸುಮ್ಮನೆ ತುಂಬಾ ತೊಂದರೆ ಆಯ್ತದೆ ಸರ್.
ಸರಿ, ಆಯ್ತು, ಹಿಡಿಲಿಕ್ಕೆ ಎಲ್ಲ ಕ್ರಮನೂ ತಗೋತೀವಿ.
ನಿಮ್ಗೆ ನಮ್ಗೆ ಏನ್ ಗೊತ್ತಾ, ನೀವ್ ಹೇಳ್ತಾ ಇದ್ರಿ ಎಲ್ಲಾ ಕ್ರಮನೂ ತಗೋತೀವಿ, ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ದಯಮಾಡಿ ನಮ್ಗೆ ಈ ರೀತಿ
ಎಲ್ಲ ಕೆಲಸ ಮಾಡ್ಲೇಬೇಕಲ್ಲ ಸರ್.
ಆ 7 ಗಂಟೆ ಕರೆಂಟು ಶುಂಠಿ ಅಷ್ಟು ಖರ್ಚು ಮಾಡಿ
7 ಗಂಟೆ
ಗೊತ್ತಾಯ್ತು ಸಮಸ್ಯೆ ಇದೆ.
ಸರ್,
12 ಗಂಟೆ ಕರೆಂಟ್ ಬರ್ತದೆ ಸರ್.
ನೀರು ಹೊಡಿಬೇಕು.
ನಾನು ಸರ್ ಇದು ಅಟ್ಯಾಕ್ ಆಗೋದು ಜಸ್ಟ್
ಈಗ 12 ಗಂಟೆ ಕರೆಂಟ್ ಈಗ
ಹಾ,
10 ನಿಮಿಷ ಮುಂಚೆ ಅಷ್ಟೇ.
ನೀರು ಹೊಡಿಯಕ್ ಬಂದವ್ರೆ.
10 ನಿಮಿಷ ಮುಂಚೆ ಮೋಟರ್ ಆನ್ ಆಗಿದೆಯಾ ಅಂತೇಳಿ ಆ ಸ್ಪಾಟ್ ಬಂದಿದ್ದೀನಿ.
ಹಾ,
10 ನಿಮಿಷ
12 ಗಂಟೆ ಕರೆಂಟ್ ಬರ್ತದೆ ಸರ್ ಈಗ.
ಏನ್ ಮಾಡೋದಾಗ
ಆದ್ಮೇಲೆ ನಾನು ಆ ಇನ್ನೊಂದು ಮೋಟರ್ ಹತ್ರ ಹೋಗಿದ್ದೀನಿ. ಆ ಕ್ಷಣದಲ್ಲಿಂದ ನಂಗೆ ಫೋನ್ ಬಂತು, ಶಿವಣ್ಣವ್ರು ಎಲ್ಲಿದ್ದೀರಿ ಅಂತ. ನಾನು ಇಲ್ಲೇ ಜಸ್ಟ್ ಈಗ ತಾನೇ ಅಲ್ಲಿಂದ ಬಂದಲ್ಲ ಅಂತ ಫೋನ್ ಮಾಡಿದ್ರು ಅವರು.
ಅವ್ರ ಪಕ್ಕದಲ್ಲಿ ಅವ್ರ ಇಲ್ಲೇ ತೋಟದಲ್ಲಿ ಈ ಅಡಿಕೆ ತೋಟದಲ್ಲಿ ಈ ಕಡೆ
ಅಲ್ಲೇ ಪಕ್ಕದಲ್ಲೇ ಇದ್ದಾರೆ ಸರ್ ಅವರು.
ತೋಟದಲ್ಲೇ
ತೋಟದಲ್ಲಿ ಅವ್ರೆ, ಅದಲ್ಲಿ ಮೇಲ್ಗಡೆ ಹೇಳ್ಕೊ ಹೋಗೋದು.
ಏನ್ ಮಾಡ್ಬೇಕು ಹೇಳಿ? ಈ ರೀತಿ ಆದ್ರೆ ದಯಮಾಡಿ ನಿಮ್ಮ ಮೇಲ್ಮಟ್ಟದಲ್ಲಿ ನಿಮ್ಗೆ ಒಳ್ಳೆ ಒಂದು
ಇಲ್ಲ, ಹೇಳಿದ್ದೀನಿ.
ಜನ ಅಲ್ಲೇ ಕಚಡನ ಹೊಡಿತಾವ್ರೆ.
ಕಾರ್ಯಾಚರಣೆ ಆಗ್ಬೇಕು. ಯಾಕೆ ಅಂತಂದ್ರೆ ನಾವು ನೀವ್ ಹೇಳ್ತಾ ಇದ್ರಿ, ನಾವು ಇದನ್ನ ಸಮಂಜಸವಾಗಿ ನಾವು ಇದಕ್ಕೆ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ನಾವು ಮಾಡ್ತೀವಿ, ಇದಕ್ಕೆ ಏನು ಕಾರ್ಯಾಚರಣೆ ಮಾಡಿಸ್ಬೇಕು ಅಂತ ಇದ್ರಿ. ದಯಮಾಡಿ ಇದೇ ರೀತಿ ಮುಂದುವರೆದ್ರೆ ನಾವೇ ರೈತರು ಇಲ್ಲಿ ಏನು ಜಮೀನ್ ಹತ್ರ ನಾವ್ ಯಾವ ರೀತಿ ವ್ಯವಸಾಯ ಮಾಡ್ಬೇಕು ಹೇಳಿ?
ಆಯ್ತು, ಸ್ಟಾಫ್ ಹಾಕ್ತೀನಿ. ನಮ್ಮ ಸ್ಟಾಫ್ ಇಲ್ಲೇ ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ.
ಜನನೂ ಬರೋಕಿಲ್ಲ, ಹೆದರ್ಕೊಂಡು ಆಳುಗಳು ಸುಧಾ ಬರೋಕ್ಕೆ ತೋಟಕ್ಕೆ ಬರೋಕ್ಕೆ
ಮುಂದಿನ ದಿನಗಳು ಏನಾದ್ರೂ ಇದೇ ರೀತಿ ನಿಮ್ಗೆ ಕ್ರಮ ತಗೋಬೇಕು. ನಮ್ಗೆ ಈಗಿನ ಮುಖ್ಯ ರಸ್ತೆಗೆ ತಗೊಂಡೋಗಿ ಪ್ರತಿಭಟನೆ ಮಾಡ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಈಗ ಇದನ್ನ ಪ್ರತಿಭಟನೆ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ. ನೀವು ಯಾವುದೇ ಕಾರಣಕ್ಕೂ ನಮಗೆ ಇದನ್ನ ಹುಲಿನ ಹಿಡಿಯೋಕ್ಕೆ ಒಂದು ವ್ಯವಸ್ಥೆ ಆಗ್ಬೇಕು. ಅಥವಾ ನೀವು ಅದನ್ನ ಶೂಟ್ ಮಾಡಿ ತಗೊಂಡೋಗಿ, ಶೂಟು ಅಂತಂದ್ರೆ ತಗೊಂಡೋಗಿ ನೀವು ಎಲ್ಲಿ ವನ್ಯಜೀವಿ ಮೃಗಾಲಯ ಎಲ್ಲಾದ್ರೂ ಬಿಡೋಕೆ ನಿಮಗೆ ಒಂದು ವ್ಯವಸ್ಥೆ ಮಾಡಿ.
ಶೂಟ್ ಮಾಡಕ್ ಅದ
ಯಾಕೆಂದ್ರೆ ಶೂಟ್ ಮಾಡಿ ಅಂತಂದ್ರೆ ಸಾಯಿಸಿ ಅಂತಲ್ಲ, ಅದನ್ನ ನೀವು ಅದನ್ನ ಯಾವ ಹಂತದಲ್ಲಿ ಶೂಟ್ ಮಾಡಿ ನೀವು ಬಿಡೋಕೆ ಒಂದು ವ್ಯವಸ್ಥೆ ಆಯ್ತದೆ, ಅದನ್ನ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಇವತ್ತು ಈ ಕರು ತಗೊಂಡದೆ ನಾಳೆ ದಿನ ಯಾರನ್ನ ಬಲಿ ತಗೋತದೆ
ಯಾವ ಮನ್ಸನ್ ತಗೋತ ಗೊತ್ತಿಲ್ಲ. ಮನ್ಸನ್
ಅದು ಹೇಳಕ್ಕೆ
ಅನ್ನೋದನ್ನ ಕಾಯ್ತಾ ಇದೆ ಅದು.
ತಡಿಯಾದ್ರೆ ಏನ್ ಮಾಡ್ತೀವಿ?
ಹಾಕಿಲ್ಲ, ಹೇಳಕ್ಕೆ ಹಾಕಿಲ್ಲ.
ಅವತ್ತು ಇದೆ, ನಾವು ನೋಡ್ತೀವಿ ಅಂತೀರಿ.
ದಯಮಾಡಿ ಇದೊಂದು
ಸರಿ, ಆಯ್ತು.
ಹಾ, ಅವತ್ತು ಹಿಂಗೆ ನೋಡೋಣ ಹೋಗಿ ಏನ್ ಬಿಡ್ತೀರಿ.
ವ್ಯವಸ್ಥೆ ಆಗ್ಬೇಕು ಸರ್. ಇದೇ ರೀತಿ.
ಈಗ ಅಕಸ್ಮಾತ್.